ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಸಾಧನಾ ಸಮಾವೇಶದ ಬ್ಯುಸಿಯಲ್ಲಿ ಕಾಂಗ್ರೆಸ್ ನಾಯಕರಿದ್ರು. ಈಗ ಮಳೆ ಅಬ್ಬರದಿಂದ ಬೆಂಗಳೂರಿನ ಪರಿಸ್ಥಿತಿ ಅವಾಂತರಗಳು ಸೃಷ್ಟಿಯಾಗಿತ್ತಲ್ಲ, ಅದನ್ನ ವೀಕ್ಷಣೆ ಮಾಡೋದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ದಾರೆ. ನಿರಂತರ ಮಳೆಗೆ ಬೆಂಗಳೂರಿನಲ್ಲಿ ಅವಾಂತರಗಳು ಹೆಚ್ಚಾಗಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಬೆಂಗಳೂರು ಸಿಟಿ ರೌಂಡ್ಸ್ ಮಾಡಲಿದ್ದಾರಂತೆ. ಕಾರಣ, ನಿನ್ನೆ ಅವರ ಸಾಧನಾ ಸಮಾವೇಶ ಇತ್ತು, ಹಾಗಾಗಿ ಭೇಟಿ ಕೊಡಕ್ಕಾಗಿರ್ಲಿಲ್ಲ. ಎಲ್ಲ ಕಾಂಗ್ರೆಸ್ ನಾಯಕರು ಆ ಸಮಾವೇಶದಲ್ಲಿ ಬ್ಯುಸಿ ಆಗಿದ್ರು. ಈಗ ಸಿಎಂ ಸಿದ್ದರಾಮಯ್ಯನವರು ಬೆಂಗಳೂರನ್ನ ರೌಂಡ್ ಹಾಕ್ತಾರಂತೆ. ಎಲ್ಲೆಲ್ಲ ಅತಿ ಹೆಚ್ಚು ಹಾನಿಯೊಳಗಾಗಿದೆಯಲ್ಲ ಪ್ರದೇಶ, ಅಲ್ಲೆಲ್ಲ ಭೇಟಿ ಕೊಟ್ಟು ಬಿಬಿಎಂಪಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಲಿದ್ದಾರೆ. ಯಾರೆಲ್ಲ ಕೆಲಸ ಮಾಡಿಲ್ವಲ್ಲ ಅಂಥ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರಂತೆ. ಸಿಟಿ ರೌಂಡ್ಸ್ ಬಳಿಕ ಸುದ್ದಿಗೋಷ್ಠಿಯನ್ನ ಸಿಎಂ ಸಿದ್ದರಾಮಯ್ಯನವರು ನಡೆಸ್ತಾರೆ. ಕಾರಣ, ಬೆಂಗಳೂರಿನ ಸ್ಥಿತಿಗತಿ ಬಗ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಮಾಹಿತಿ ಕೊಡಬೇಕು. ಎಲ್ಲೆಲ್ಲಿ ಎಷ್ಟು ಹಾನಿಯಾಗಿದೆ, ಎಷ್ಟು ನಷ್ಟ ಆಗಿದೆ, ಯಾವ ರೀತಿಯ ಪರಿಸ್ಥಿತಿ ಇದೆ ಬೆಂಗಳೂರಿನಲ್ಲಿ ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಈ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ ಬಳಿಕ ಸುದ್ದಿಗೋಷ್ಠಿ ಮಾಡ್ತಾರೆ. ಅದರಲ್ಲಿ ಎಲ್ಲಾ ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ನಂತರ ಈ ನೆರೆ ಪೀಡಿತ ಎಲ್ಲೆಲ್ಲಿ ಸಮಸ್ಯೆಗಳಾಗಿದೆಯಲ್ಲ ಜನಕ್ಕೆ, ಅವರಿಗೆ ಪರಿಹಾರದ ಘೋಷಣೆ ಆಗುವಂತ ನಿರೀಕ್ಷೆ ಕೂಡ ಇದೆ ಈ ಸುದ್ದಿಗೋಷ್ಠಿಯಲ್ಲಿ. ಮಳೆ ಬರೋಕ್ಕೂ ಮುನ್ನ ಏನಾದ್ರೂ ಪ್ರಿಪ್ರೇಷನ್ಗಳಾಗಿತ್ತಾ ಪಾಲಿಕೆಯಿಂದ? ಖಂಡಿತ ಆಗಿಲ್ಲ. ಮೋಸ್ಟ್ಲಿ ನಿದ್ರೆಗೆ ಜಾರಿದ್ರು ಅಂತ ಅನ್ಸುತ್ತೆ. ಹೆಂಗೂ ಬಿಬಿಎಂಪಿ ಇರಲ್ಲ ಬಿಡು, ಇನ್ ಮುಂದೆ ಗ್ರೇಟರ್ ಬೆಂಗಳೂರು ಆಡಳಿತ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಂತ ಅನ್ಕೊಂಡ್ಬಿಟ್ರೋ ಗೊತ್ತಿಲ್ಲ. ಎಲ್ಲೂ ಕೂಡ ಸಿದ್ಧತೆಗಳು ಆಗೇ ಇರ್ಲಿಲ್ಲ ಮಳೆ ಬರೋ ಕಾರಣದಿಂದ. ಹಾಗಾಗಿ ಮಳೆ ಆದಾಗ ಅತಿ ಹೆಚ್ಚಿನ ಹಾನಿ ಈ ಬಾರಿ ಬೆಂಗಳೂರಿಗೆ ಆಗಿದೆ. ಪ್ರತಿ ವರ್ಷ ಕೂಡ ಸಮಸ್ಯೆಗಳಾಗುತ್ತೆ, ಬಟ್ ಈ ಬಾರಿ ಸಮಸ್ಯೆ ವಿಪರೀತ ಆಗಿದೆ. ಅದಕ್ಕೆ ಕಾರಣ ದಾಖಲೆಯ ಮಳೆ ಆಗಿದೆ ಅನ್ನುವಂತಹ ವಿಚಾರ ಒಂದ್ ಕಡೆ ಆದ್ರೆ, ಮತ್ತೊಂದಷ್ಟು ಕಡೆ ಬೆಂಗಳೂರಿನ ಅವಾಂತರಗಳೇ ಅಷ್ಟರ ಮಟ್ಟಿಗೆ ಆಗಿದೆ ಕೆಲ ಪ್ರಭಾವಿಗಳಿಂದ ಅಂತ. ಹಾಗಾಗಿ ಆ ಸಮಸ್ಯೆ ಮತ್ತಷ್ಟು ದುಪ್ಪಟ್ಟಾಗಿದೆ ಈ ಬಾರಿ ಅಂತ ಹೇಳೋದಕ್ಕೆ ಸಿಗ್ತಿದೆ ವಾಸ್ತವ ಪರಿಸ್ಥಿತಿ ಇದು. ಸೊ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿ ಸೂಚನೆ ಕೊಡ್ತಾರೆ ಸಿಟಿ ರೌಂಡ್ಸ್ ಆದ ಬಳಿಕ ಕಾದ್ ನೋಡೋಣ.